ಕೆ ವಿವೇಕಾನಂದ ಅಭಿನಂದನಾ ಸಮಿತಿ ವತಿಯಿಂದ ನೂತನ ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ ಅವರಿಗೆ ಕೃತಜ್ಞತಾ ಮತ್ತು ಅಭಿನಂದನಾ ಸಮಾರಂಭ ನಗರದ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಕೆಎಸ್ ವಿಜಯಾನಂದ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, 4 ಬಾರಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿದ್ದ ಮರಿತಿಬ್ಬೇಗೌಡರನ್ನ ಸೋಲಿಸಿ ಕೆ ವಿವೇಕಾನಂದ ಅವರು ಆಯ್ಕೆಯಾಗಿದ್ದಾರೆ ಅಂತ ಅಭಿನಂದನೆ ಸಲ್ಲಿಸಿದರು. ಶಿಕ್ಷಕರ ಕ್ಷೇತ್ರದಿಂದ ನಮ್ಮ ತಂದೆಯವರು 1994ರಲ್ಲಿ ಆಯ್ಕೆಯಾಗಿ ಸೇವೆ ಸಲ್ಲಿಸಿದ್ದಾರೆ ಅಂತ ಸ್ಮರಿಸಿದ ಅವರು, ತಂದೆ ತಾಯಿ ಹೊರತುಪಡಿಸಿದರೆ ಶಿಕ್ಷಕರು ಮಕ್ಕಳ ಭವಿಷ್ಯ ರೂಪಿಸುತ್ತಾರೆ. ಆ ಕ್ಷೇತ್ರದಿಂದ ವಿವೇಕಾನಂದ ಅವರು ಆಯ್ಕೆಯಾಗಿದ್ದು ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮನವಿ ಮಾಡಿದರು.
ವಿಶೇಷತೆ ಇವತ್ತು ನಮ್ಮ ಕುಟುಂಬಕ್ಕೆ, ನಮ್ಮ ತಾತವ್ರ ಎಜುಕೇಷನ್ ಮಂತ್ರಿ ಆದಾಗಲೇ ನಮ್ಮ ಕುಟುಂಬಕ್ಕೆ ಒಂದು ನಿಮ್ಮ ಇಲಾಖೆ ನಿಮ್ಮ ಎಂದು ನಮ್ಮ ಕುಟುಂಬಕ್ಕೆ ಹೆಸರಾಗಿದೆ. ಹಾಗೆ ನಮ್ಮ ತಂದೆಯವರು 94ನೇ ಇಸ್ವಿಯಲ್ಲಿ ಬಹುತೇಕ ಮಂದಿ ಕೆಲವರು ವೋಟರ್ಸ್ ಇರಬೇಕು, ನಮ್ಮ ತಂದೆಗೆ ಹಾಕಿರೋರು. 94ರಲ್ಲಿ ನಮ್ಮ ತಂದೆಯನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಕಳಿಸಿದ್ರು ಶಿಕ್ಷಕರದು. ತಮ್ಮ ಪಾತ್ರ ಬಹಳ ಮುಖ್ಯ. ಒಬ್ಬ ವ್ಯಕ್ತಿಗೆ ವ್ಯಕ್ತಿತ್ವ ರೂಪಿಸೋದು ತಂದೆ ತಾಯಿ ಬಿಟ್ಟರೆ ಶಿಕ್ಷಕರೇ. ಯಾಕಂದ್ರೆ ಇವತ್ತು ನಾವು ಯಾರೇ DC ಆಗ್ಬೋದು, ಪ್ರಧಾನಮಂತ್ರಿಗಳಾಗ್ಬೋದು, ಮುಖ್ಯಮಂತ್ರಿ ಆಗ್ಬೋದು, ಒಬ್ಬ ಸಾಮಾನ್ಯ ಪ್ರಜೆ ಆಗ್ಬೋದು, ಅದರಿಂದ ಒಬ್ಬ ಗುರು ಇರ್ತಾನೆ. ಗುರು ಯಾವತ್ತು ಏನು ಹೇಳ್ಕೊಟ್ಟಿರ್ತಾರೆ ಅದನ್ನ ನಾವು ಮುಂದೊಂದು ದಿವಸ ನಮಗೆ ಮೆಚುರಿಟಿ ಲೆವೆಲ್ ಬಂದಾಗ ತಿಳ್ಕೊಂಡಿರ್ತೀವಿ. ಯಾಕಂದ್ರೆ ನನ್ನ ನೆಚ್ಚಿನ ಗುರು, ನಮ್ಮ ಗುರುಗಳು ಸೈನ್ಸ್ ಮಾಸ್ಟರ್ ನಮ್ಮ ವೀರ ನಾಗೇಂದ್ರಪ್ಪ ಇದ್ದಾರೆ, ಅವರು ನನ್ನ ಗುರುಗಳು ಇಲ್ಲಿ ಸದ್ಯಕ್ಕೆ ಒಬ್ಬರಿದ್ದಾರೆ. ಹೈಸ್ಕೂಲಲ್ಲಿ ಅವರು ನನಗೆ ಸೈನ್ಸ್ ಹೇಳ್ಕೊಟ್ಟಿದ್ರು. ತಂದೆ ತಾಯಿ ಬಿಟ್ಟರೆ ಗುರುಗಳು ಒಬ್ಬ ಮನುಷ್ಯನ ರೂಪಿಸ್ಬೋದು ಅಂತ ಇಲಾಖೆಗೆ ತಾವು ಆಯ್ಕೆಯಾಗಿದ್ದೀರಾ. ಇಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ PUC ವರ್ಷ ಜಾಸ್ತಿ ಇರುತ್ತೆ. ಸ್ವಲ್ಪ ನಿಮಗೆ ಜನರಲ್ಗಿಂತ ಇಲ್ಲಿ ನಿಮ್ಮ ಶಿಕ್ಷಕರದ್ದು ಕಾಂಪ್ಲಿಕೇಶನ್ಸ್ ಇರುತ್ತೆ. ನಿಮ್ಮದು ಜನಕ್ಕಿಂತ ಹೆಚ್ಚಾಗಿ IAS officers, principal secretaries ಜೊತೆ ಹೊಡೆದಾಡದೆ ನಿಮಗೆ ಜಾಸ್ತಿ ಸಮಸ್ಯೆ. ನೀವು ಮಾಡ್ತೀರಾ, ಯಾಕಂದರೆ ನಿಮಗೆ ನಾವು ಹೇಳೋಂಗಿಲ್ಲ. ನೀವು ಮೈಸೂರಲ್ಲಿ ಹೆಸರು ಮಾಡಿದ್ದೀರಾ, ನಿಮ್ಮದು ಒಂದು ಸಂಘ ಸಂಸ್ಥೆ ಇದೆ, ನಿಮಗೂ ಎಲ್ಲ ಥರ ಈಗ ಇರತ್ತೆ, ಯಾವ ಥರ ಸಹಾಯ ಮಾಡಬೇಕು ಅಂತ ತಾವು ಮಾಡಿ. ನಿಮ್ಮೊಟ್ಟಿಗೆ ನಾವು ಜೊತೆಗಿರ್ತೀವಿ. ನಿಮಗೆ ಎಲ್ಲ ರೀತಿ ಆ ಭಗವಂತ ಯಶಸ್ಸನ್ನು ನೀಡಲಿ, ತಾವು ಶಿಕ್ಷಕರ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚು ಸೇವೆ ಕಲ್ಪಿಸ್ಕೊಳ್ಳಿ ಅಂತ ಕೇಳ್ಕೊತಾ ಮತ್ತೊಮ್ಮೆ ತಮಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ.
ಜನಪದ ವಿದ್ವಾಂಸರು ಹಾಗೂ ವಿಶ್ರಾಂತ ಪ್ರಾಂಶುಪಾಲ ವ.ನಂ. ಶಿವರಾಮ್ ಅಭಿನಂದನಾ ನುಡಿಗಳನ್ನಾಡಿ, ಈ ಚುನಾವಣೆ ಸಾಕಷ್ಟು ಸದ್ದು ಮಾಡಿದೆ. ಕೆಲವು ಮಿತ್ರರು ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರು ಇರಬೇಕು, ಅವರಿಗೆ ಹೇಗೆ ಮತ ಕೇಳ್ತೀರಿ ಅಂತ ಕೇಳಿದ್ರು. ಆದರೆ ಈ ಚುನಾವಣೆಗೆ ನಿಲ್ಲೋದಕ್ಕೆ ಮಾನದಂಡ ಇದೆಯಾ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ದೇನೆ ಎಂದರು. ವಿದ್ಯೆ ಅಂದ್ರೆ ಜೀವನ ನಿರ್ವಹಣೆ, ಯಾವುದು ಸಾಧ್ಯವೋ ಅದೇ ವಿದ್ಯೆ. ಇಂದು 10,000 ರೂಪಾಯಿಗೆ ಡಾಕ್ಟರೇಟ್ ಪದವಿ ನೀಡುತ್ತಿದ್ದಾರೆ. ಆದರೆ ವಿವೇಕಾನಂದ ಅವರು ಮುಂದೆ ವ್ಯಾಸಂಗ ಮಾಡಿ ಪದವಿ ಗಳಿಸಬೇಕು, ಶಿಕ್ಷಕರ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದರು.
ನಾನು ಕಂಡಾಗೆ ಮೊದಲ ಸುತ್ತನಲ್ಲೇ 4000ಕ್ಕಿಂತ ಅತಿ ಹೆಚ್ಚು ಮತದಿಂದ ಆರಿಸ್ಕೊಂಡಿದ್ದಾರೆ.
ವಿವೇಕ ಅವರನ್ನ ನೋಡಿರೋದು ಇದೇ ಮೊದಲು. ನನಗೆ ವಿವೇಕಾನಂದ ಗೊತ್ತಿತ್ತು ಯಾರು? ನಮ್ಮ ಬಿಳಿಗೌಡರ ಮಗ. ಬಿಳಿಗೌಡರ ಮಗ ವಿವೇಕಾನಂದ ಒಂದೇ ಕಾಲೇಜಲ್ಲಿ ಓದ್ತವ್ರು. ನಾನು ಕೂಡ ಒಳ್ಳೆ ಕಬಡ್ಡಿ ಪಟು. ಈ ವಿವೇಕಾನಂದ ನೋಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲು. ಅಭಿನಂದನೆ ಮಾಡೋದಕ್ಕೆ ನಾನು ಆ ವ್ಯಕ್ತಿ ನನಗೆ ಗೊತ್ತಿದ್ದು, ಆದ್ರೆ ಪರೋಕ್ಷವಾಗಿ ಅವರ ಶಕ್ತಿನ ನಾನು ಗ್ರಹಿಸಿದ್ದೀನಿ. ಹಾಗಾಗಿ ನಾನು ಯಾವ ಪಕ್ಷಕ್ಕೂ ಬಂದಿಲ್ಲ. ಹಾಗೆ ನೋಡಕ್ ಹೋದ್ರೆ ಸಚ್ಚಿದಾನಂದ ಅವ್ರ ಜೊತೆ ನಾನು ಇಡೀ 4 ಜಿಲ್ಲೆಗಳನ್ನ ಪ್ರವಾಸ ಮಾಡಿದ್ದೀನಿ, ಮತ ಕೇಳಿದ್ದೀನಿ. KT ಶ್ರೀಕಂಠೇಗೌಡರ ಜೊತೆ ಇವತ್ತೂ ಇದ್ದೀನಿ. ಮರಿತಿಬ್ಬೇಗೌಡರಿಗೂ 2 ಚುನಾವಣೆಯಲ್ಲಿ ಓಟ್ ಕೇಳಿದ್ದೀನಿ, ಅವ್ರ ಜೊತೆ ಪ್ರಯಾಣ ಮಾಡಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣ ಇದೆ ನನ್ನ. ಈ ನಿಟ್ಟಿನಲ್ಲಿ ನನ್ನ ಕ್ಷೇತ್ರದ ಬಂಧುಗಳು ಇಷ್ಟು ಪ್ರೀತಿಯಿಂದ ಆರಿಸ್ಕೊಂಡಿದ್ದಾರೆ. ಅವರಿಗೆ ನಾನು ನನಗೆ ಗೊತ್ತಿರ್ತಕ್ಕಂಥ ನಾಲ್ಕು ಮಾತಾಡಿದ್ರೆ ಏನು ಅಂತ ಉತ್ತರ ಕೊಟ್ಟರೆ ಸುಮ್ಮನಲ್ಲ. ಬಹುಶಃ ಮಿತ್ರರೇ, ಇಷ್ಟೆಲ್ಲ ನನ್ನ ಅನುಭವದಲ್ಲಿ ಮತಗಳು ನೋಡ್ತಾವೆ, ನನಗಾಗಿರೋ ಅನುಭವದಲ್ಲಿ ಈ ಚುನಾವಣೆಯಷ್ಟು ಸದ್ದು ಮಾಡಿರ್ತಕ್ಕಂಥದ್ದು ಬೇರೆ ನಾನು ಕಾಣಲಿಲ್ಲ.
ಇದೇ ಸಂದರ್ಭದಲ್ಲಿ ನೂತನ ವಿಧಾನ ಪರಿಷತ್ ಸದಸ್ಯ ಕೆ.ವಿವೇಕಾನಂದ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಎಲ್ಲರ ಸಮ್ಮುಖದಲ್ಲಿ ನೀಡ್ತಾ ಇದ್ದೇವೆ. ಅಣ್ಣ ಬಾಂಡ್ ವಿವೇಕಾನಂದರವರಿಗೆ ಒಂದು ಕೈ ಚಪ್ಪಾಳೆ ತಟ್ಟುವ ಮೂಲಕ ಈ ನಾಮಕರಣವನ್ನ ಸ್ವೀಕರಿಸಬೇಕು ಅಂತ ನಿಮ್ಮೆಲ್ಲರ ಸಮ್ಮುಖದಲ್ಲಿ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಕೆ.ವಿವೇಕಾನಂದ, ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಶಿಕ್ಷಕರ ಬಂಧುಗಳು ಬಹುಮತ ನೀಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂತ ಕೃತಜ್ಞತೆ ಸಲ್ಲಿಸಿದರು. ನನಗೆ ಶಿಕ್ಷಕರು ಒಂದು ದೊಡ್ಡ ಜವಾಬ್ದಾರಿಯನ್ನು ನೀಡಿದ್ದಾರೆ. ಅವರ ನಂಬಿಕೆಗೆ ಚ್ಯುತಿ ಬಾರದಂತೆ ಕೆಲಸ ಮಾಡ್ತೇನೆ. ಮೇಲ್ಮನೆಯಲ್ಲಿ ಶಿಕ್ಷಕರ ಸಮಸ್ಯೆಯ ಬಗ್ಗೆ ದನಿ ಎತ್ತಿ ನ್ಯಾಯ ಒದಗಿಸುವ ಕೆಲಸ ಮಾಡ್ತೇನೆ ಎಂದರು.
ನಾನು ಇದೇ ಜಿಲ್ಲೆಯವನು. ನಮ್ಮೂರು ಒಂದು ಸಣ್ಣ ಗ್ರಾಮ ಹವೇರಳ್ಳಿ ಅಂತ. ನಾನು ಸಾಮಾನ್ಯ ರೈತರ ಮಗ. ಹವೇರಳ್ಳಿ, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸ್ನೇಹಿತರೆ, ನಾನು ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು, ಶಿವರಾಮ್ ಸಾಹೇಬರು, ಇವರೇನು ಓದಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. 8ನೇ ಕ್ಲಾಸ್ ಓದವ್ರೆ, 9ನೇ ಕ್ಲಾಸ್ ಓದವ್ರೆ. ಇಲ್ಲ, ನಮ್ಮ ಗುರುಗಳಿಲ್ಲಿ ನನಗೆ ವಿದ್ಯೆ ಕಲಿಸೋ ಗುರುಗಳು 3-4 ಜನ ಇಲ್ಲೇ ಇದ್ದಾರೆ. ನಮ್ಮ KL Ramesh ಸಾಹೇಬ್ರಿದ್ದಾರೆ, SS ಸಾಹೇಬ್ರಿದ್ದಾರೆ. ನಾನು 10th ಓದಿರೋದು. ನಾವೇನು ಸುಳ್ಳು ಹೇಳಲ್ಲ, ಮತ್ತೊಂದು ಹೇಳಲ್ಲ. ಈ ಕ್ಷೇತ್ರದಲ್ಲಿ ನಿಮ್ಮ ಸೇವೆ ಮಾಡದೆ ನನಗೆ ಒಂದು ಅವಕಾಶ ಬಂದಿದೆ.
ನಾನು 6 ವರ್ಷದಲ್ಲಿ ನಿರಂತರವಾಗಿ ನಿಮ್ಮ ಸೇವೆ ಮಾಡ್ತೀನಿ. ಈ ಚುನಾವಣೆ ಈಗ 24 ವರ್ಷದಿಂದ ಏನು ಗೆದ್ದಿದ್ದಾರೆ ಕಾಂಗ್ರೆಸ್ ಕ್ಯಾಂಡಿಡೇಟು, ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ ಆಗಿದ್ರಲ್ಲ ಮರಿತಿಬ್ಬೇಗೌಡರು, ಅವ್ರನ್ನೂ ಎಲ್ಲ ಪಟ್ಟಿ ಮಾಡಿ ನನ್ನ 6 ವರ್ಷದಲ್ಲಿ ನಾನೇನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ನಾನು ಶಿಕ್ಷಕರಿಗೆ ಹೇಳ್ತೀನಿ. ನನ್ನ 24 ಸತಿಗೆ 24 ವರ್ಷದಿಂದ ಎಮ್ಮರವಾಗಿ ನಿಂತಿರೋ ಮರನ ನಾನು ಏನೂ ಇಲ್ಲದೆ ಸಾಮಾನ್ಯ ಹುಡುಗನ್ನ ಹುಲಿ ಅಂದರು ಸಿಂಹ ಅಂದರು ಹೆಂಗ್ ಗೆಲ್ತೀಯ, ಯಾವ ಥರ ಅವ್ರನ್ನ ಸೋಲಿಸ್ತೀಯ, ನಿನಗೆ ಏನಿದೆ ಇಮೇಜು ಅಂತ ಹೇಳಿದ್ರು. ನನ್ನ ಎಲ್ಲ ಶಿಕ್ಷಕರ ಬಂಧುಗಳು ಅವರ ಆಶೀರ್ವಾದದಿಂದ ನನ್ನ ಆನೆ ಥರ ನಿಲ್ಲಿಸಿದ್ರು. ಇಡೀ ರಾಜ್ಯದಲ್ಲಿ ನನ್ನ ಫಸ್ಟ್ ಪ್ರಿಫರೆನ್ಸಲ್ಲಿ 4622 ಮತದಿಂದ ಯಾವಾಗೂ ಸಾಧನೆ ಮಾಡಿಲ್ಲ. ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ 4 ಜಿಲ್ಲೆ ಒಳಪಟ್ಟು ರೆಕಾರ್ಡ್ ಮಾಡಿಟ್ಟಿದ್ದಾರೆ. ನಾನು ಆಲ್ರೆಡಿ ಈಗ ಎಲ್ಲ ಸಭೆ ಸಮಾರಂಭದಲ್ಲಿ ನಾನು ಮಾತಾಡಿದ್ದೀನಿ. ಏನೇ ಗೌರವ ನಿಧಿ ಬಂದ್ರೂ ನಾನು ಅದು ತಗೊಂಡು ಕಲ್ಯಾಣ ಒಂದು ನಮ್ಮ ಶಿವಾನಂದಣ್ಣ ಹೇಳಿದ್ರಲ್ಲ, ಅದೊಂದು ಟ್ರಸ್ಟ್ ಮಾಡಿ ಯಾರು ನಂದು ಬರ್ತಾರೆ, ಒಂದು ವಿದ್ಯಾಭ್ಯಾಸಕ್ಕೆ ಆಗ್ಬೋದು, ಯಾರು ನಂದು ಬರ್ತಾರೆ ಅವ್ರಿಗೆ ನಾನು ಅದನ್ನು ಹಂಚಿಕೆ ಮಾಡ್ತೀನಿ. ನಾನೇನು ಅದ ಬಳಸ್ಕೊಳ್ಳಲ್ಲ. ಗೌರವಧನ ಏನು ಬರುತ್ತೆ ಅದೆಲ್ಲ ಪೂರ್ತಿ ಅವ್ರಿಗೆ ಕೊಡ್ತೀನಿ 6 ವರ್ಷದಲ್ಲಿ. ಅದಲ್ಲದೆ ನನ್ನ ಕೈಲಾದದ್ದು ನಾನು ಸಹಾಯ ಮಾಡ್ತೀನಿ. ನನಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ನನ್ನ ಕೊನೆಯ ಉಸಿರು ಇರೋವರೆಗೂ ಈ ಗೆಲುವನ್ನು ನಾನು ಮರೆಯಲ್ಲ. ನಿಮ್ಮ ಉಪಕಾರ ನಾನು ನನ್ನ ಕೊನೆಯ ಉಸಿರುವರೆಗೂ ನಾನು ಮರೆಯಲ್ಲ. ಎಲ್ಲ ಪಾದಕ್ಕೆ, 4 ಜಿಲ್ಲೆ ಶಿಕ್ಷಕರ ಪಾದಕ್ಕೆ ನನ್ನ ನಮಸ್ಕಾರ ತಿಳಿಸಿ ಅವರು.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು.
ಮಾಡಲಾರ. ಅವರಿಗೆ ಒಬ್ಬ ಗುರು ಬೇಕು. ಗುರು ಅಂತ ಹೇಳಿದರೆ ಅವನ ಅಂಧಕಾರವನ್ನು ಹೋಗಲಾಡಿಸಿ ಸನ್ಮಂಗಳವನ್ನು ಉಂಟು ಮಾಡುವಂತಹ ಎಲ್ಲ ಗುಣಗಳನ್ನು, ವಿದ್ಯೆಯನ್ನು ಕಲಿಸುವಂಥವರನ್ನು ಗುರು ಅಂತ ಹೇಳ್ತಾರೆ.
ವೇದಿಕೆಯಲ್ಲಿ ಮನ್ಮುಲ್ ನಿರ್ದೇಶಕ ರಾಮಚಂದ್ರ, ನಿರಂಜನಮೂರ್ತಿ, HK Ramu, K Vivekananda, ಸಮಿತಿ ಸದಸ್ಯರುಗಳು ಹಾಜರಿದ್ದರು.